ಕದ್ರಿ ಪಾರ್ಕಲ್ಲಿ ಪಾರ್ಕಿಂಗ್ ಅಂದರೆ ಕಾರ್ ಪಾರ್ಕಿಂಗ್ ಮಾಡಿದ್ದೇವೆ, ಹಾಗೆಯೇ ಸ್ಕೂಟ್ರ್ ಪಾರ್ಕಿಂಗ್ ಕೂಡ ಉಂಟು. ಈ ಕಾರ್ ಪಾರ್ಕಿಂಗಲ್ಲಿ ಡೆಸಿಗ್ನೇಟೆಡ್ ಕಾರ್ ಪಾರ್ಕಿಂಗ್ ಇದೆ, ಮಾರ್ಕ್ ಮಾಡಿ ಆ ಪಾರ್ಕಿಂಗಲ್ಲಿ ನಿಲ್ಲಿಸುವ ಕಾರ್ಗಳಿಗೆ ಪಾರ್ಕಿಂಗ್ ಫೀಸನ್ನು ನಾವು ಅದನ್ನು ಭರಿಸಬೇಕಾಗತ್ತೆ, ಯಾರು ಪಾರ್ಕಿಂಗ್ ಮಾಡ್ತಾರೆ ಅಂತ ಆ ವಿಷಯದಲ್ಲಿ ಇರೋದು. ಆ ಟೋಲ್ ಗೀಲ್ ಅಂತ ಇಲ್ಲ ನೋಡಿ. ಇಲ್ಲಿ ಕದ್ರಿ ಪಾರ್ಕಲ್ಲಿ ನಿಮ್ಗೆ ಗೊತ್ತಿದ್ದಾಗೆ ಒಂದು ಕೊಚ್ಚಿನ್ ಬೇಕರಿ ಸೈಡಿಂದ ಬರ್ಬೋದು, ಆ ಕಾರ್ಗಳೆಲ್ಲ ಬಿಜೈಗೆ ಹೋಗಬೇಕಾಗತ್ತೆ, ಇಲ್ಲರೆ ಹೈವೇಗೆ ಹೋಗಿ ಸೇರಬೇಕಾಗತ್ತೆ. ಹಾಗೆ ಬಿಜೈಯಿಂದ ಬಂದ ಕಾರು ಅದೆಲ್ಲ ಕೊಚ್ಚಿನ್ ಬೇಕರಿಯಿಂದಾಗಿ ಮುಂದುವರೆದು ನಂತೂರಿಗೆಲ್ಲ ಹೋಗಬೇಕಾಗತ್ತೆ. ಎಲ್ಲಿಯಾದರೂ ಕೆಲವು ಕಾರುಗಳು ಹೀಗೆ ಬಂದು ಹತ್ತು ನಿಮಿಷಕ್ಕಿಂತಲೂ ಹೆಚ್ಚಿದ್ದಾವೆ ಅಂತೇಳಿ ನೆನೆಸುವ, ಯಾವುದು ಕದ್ರಿ ಪಾರ್ಕ್ ನಿಮ್ಮ ಸಾಧಾರಣ ಜೋಗಿ ಮಠದಿಂದ ಹಿಡಿದು ಆಕಾಶವಾಣಿಯವರೆಗಿನ ಸ್ಟ್ರೆಚ್ಚಲ್ಲಿ ಅವುಗಳಿದ್ದಾವೆ ಅಂದರೆ ಅವು ಪಾರ್ಕಿಂಗ್ ಮಾಡಿದ್ದಾವೆ ಅಂತ ಲೆಕ್ಕ. ಈ ಎಲ್ಲೆಲ್ಲಿ ನಾವು ಪಾರ್ಕಿಂಗ್ ಮಾಡಿದ್ದೇವೆ, ಮಾರ್ಕ್ ಮಾಡಿ ಇಲ್ಲಿ ಪಾರ್ಕಿಂಗ್ ಅಂತ ಎಲ್ಲಿ ಡೆಸಿಗ್ನೇಟೆಡ್ ಪಾರ್ಕಿಂಗ್ ಇದೆ ಅಲ್ಲಿಯೂ ನಿಲ್ಲದೆ ಬೇರೆ ಎಲ್ಲಿ ಯಾರು ನಿಲ್ಲಿ ನಿಲ್ಲಿಸಿದರೆ ಅವರು ಅನ್ಆಥರೈಸ್ಡ್ ಪಾರ್ಕಿಂಗ್ ಮಾಡಿದ್ದಾರೆ, ಅವರಿಗೂ ಪಾರ್ಕಿಂಗ್ ಫೀಸ್ ಚಾರ್ಜ್ ಮಾಡಬೇಕು ಅಂತ ವಿಷಯದಲ್ಲಿ ಆ ಯಾವ ಅಂಥ ಎಲ್ಲ ಡೀಟೇಲನ್ನು ಕ್ಯಾಪ್ಚರ್ ಮಾಡಲಿಕ್ಕೆ ಎ ಎನ್ ಪಿ ಆರ್ ಕ್ಯಾಮರಾಗಳು ಕ್ಯಾಮರಾಗಳಿಗೆ ಕೇಪಬಿಲಿಟಿ ಇದೆ. ಇದು ಟೋಲ್ ಅಂತೂ ಯಾವ ಲೆಕ್ಕದಲ್ಲೂ ಇದು ಟೋಲ್ ಟೋಲಿದು ವಿಷಯವೇ ಇಲ್ಲ. ಟೋಲ್ ಅಂತ ನಾವು ಯಾವಾಗಲೂ ಮಾತಾಡೋಲ್ಲ, ಟೋಲನ್ನು ಹಾಕುವ ಯೋಚನೆಯೂ ಇಲ್ಲ, ಟೋಲನ್ನು ಹಾಕಲಿಕ್ಕೆ ಸಾಧ್ಯವೂ ಇಲ್ಲ. ಅಂದರೆ ಒಂದು ಪಾರ್ಕಿಂಗ್ ಪಾಲಿಸಿ ಅಂತ ಮಾಡಿದೆ. ಈ ಪಾರ್ಕಿಂಗ್ ಪಾಲಿ ಪಾಲ್ ಸುಮಾರು ಕಡೆ ಪಾರ್ಕಿಂಗ್ ಕಾರ್ಪೊರೇಷನ್ ಅವರು ಚಾರ್ಜ್ ಮಾಡ್ತಾಯಿದ್ದಾರೆ. ನಾವೆಲ್ಲೆಲ್ಲಿ ಈ ವ್ಯವಸ್ಥಿತ ಪಾರ್ಕಿಂಗ್ ಅಂದರೆ ನಿಮಗೆ ಅಲ್ಲಿ ಪಾರ್ಕಿಂಗ್ ಇದೆ ಅಂತ ಮೊದಲೇ ಗೊತ್ತಾಗುವ ಹಾಗೆ ಆ್ಯಪ್, ಅಲ್ಲಿ ಹೋದರೆ ಅಲ್ಲಿ ಒಂದು ಪಾರ್ಕಿಂಗ್ ಸ್ಥಳ ಚಾನ್ಸ್ ಇದೆ, ಅಲ್ಲಿ ಹೋಗಿ ಪಾರ್ಕಿಂಗ್ ಮಾಡಿ ನಿಲ್ಲಿಸಿದರೆ ಅದಕ್ಕೆ ಪಾರ್ಕಿಂಗ್ ಫೀಸ್ ಚಾರ್ಜ್ ಮಾಡ್ಬೋದು. ಎಷ್ಟೆಷ್ಟು ಮಾಡ್ಬೋದು ಅಂತೇಳಿ ಒಂದು ಪಾರ್ಕಿಂಗ್ ಪಾಲಿಸಿ ಆಗಬೇಕು. ಪ್ರೀಮಿಯಂ ಪಾರ್ಕಿಂಗ, ರೆಗ್ಯುಲರ್ ಪಾರ್ಕಿಂಗ, ಹೀಗೆಲ್ಲ ಬೇರೆ ಬೇರೆ ಕಡೆ ಲೈಟ್ ಹೌಸ್ ಹಿಲ್ ರೋಡ್ ಆಗಲಿ ಅಥವಾ ನಿಮ್ಮ ಲೈಟ್ ಹೌಸ್ ಹಿಲ್ ರೋಡ್ ಕೆಳಗಿದು ಬಲ್ಮಠ ರೋಡ್ ಆಗಲಿ, ಇಂಥ ಪಬ್ಬಾಸಿನ ಎದುರು ಹೀಗೆಲ್ಲ ಪಾರ್ಕಿಂಗ್ ಇದೆಯಲ್ಲ, ಅಲ್ಲಿ ಎಲ್ಲ ಪಾರ್ಕಿಂಗ್ ಎಷ್ಟು ಫೀಸ್ ಚಾರ್ಜ್ ಮಾಡ್ಬೋದು ಎಲ್ಲ ಕಾರ್ಪೊರೇಷನ್ ಅವರು ಡಿಸೈಡ್ ಮಾಡಲಿಕ್ಕೆ. ಆದರೆ ಅಲ್ಲಲ್ಲಿ ಏನೇನು ಅಲ್ಲೇ ನಾವು ಸ್ಮಾರ್ಟ್ನೆಸ್ ಏನು ಮಾಡ್ಬೋದು, ಸ್ಮಾರ್ಟ್ ಪಾರ್ಕಿಂಗ್ ಹೇಗೆ ಮಾಡ್ಬೋದು ಅಂತ ನಾವು ಕಾರ್ಪೊರೇಷನ್ ಅವರಿಗೆ ಒಂದು ಡಾಕ್ಯುಮೆಂಟ್ ಕೊಟ್ಟಿದ್ದೇವೆ. ಆ ಸ್ಮಾರ್ಟ್ ಪಾರ್ಕಿಂಗ್ ಪಾಲಿಸಿ ಪ್ರಕಾರ ಚಾರ್ಜ್ ಮಾಡ್ಬೋದು ಅಂತ ಮಾತ್ರ ಹೇಳೋದು. ಎಷ್ಟು ಚಾರ್ಜ್ ಎಂತ ಮಾಡೋದಿಲ್ಲ ಏನು ನಾವು ಡಿಸೈಡ್ ಮಾಡೋ ಅಥಾರಿಟಿ ಕೂಡ ಅಲ್ಲ, ನಾವು ಮಾಡೋದು ಇಲ್ಲ. ನಾವು ರೆಕಮೆಂಡೇಷನ್ ಮಾತ್ರ ಮಾಡಿದ್ದೀವಿ, ಇಲ್ಲಿ ಸ್ಮಾರ್ಟ್ ಪಾರ್ಕಿಂಗ್ ಮಾಡ್ಬೋದು, ಅದಕ್ಕೆ ನಾವು ಸ್ಮಾರ್ಟ್ ಪಾರ್ಕಿಂಗ್ ಅಂತ ಒಂದು ಸಿಸ್ಟಮನ್ನು ಮಾಡ್ತೇವೆ ಅಂತ. ಇಡೀ ಆ park area, park road, park ಒಳಗೆ ಹೊರಗೆ ಎಲ್ಲವೂ ಸ್ವಚ್ಛತೆ ಇಲ್ಲದ್ರೆ ಇವತ್ತು ಏನೂ ಇಲ್ಲ ಅಂತ ಲೆಕ್ಕ. ನಾವೆಷ್ಟೇ ಪ್ಲಾಂಟ್ ಹಾಕ್ಬೋದು, ಎಷ್ಟೇ ಎಕ್ವಿಪ್ಮೆಂಟ್ ಇರ್ಬೋದು, ಎಲ್ಲ ಇಡ್ಬೋದು, ಬಟ್ ಕ್ಲೆನ್ಲಿನೆಸ್ಲಿ is godliness. ಅಲ್ಲಿ ಫಸ್ಟ್ ಅತ್ಯಂತ ಆದ್ಯತೆ ಇರೋದು ಸ್ವಚ್ಛತೆಗೆ. ಆ ಸ್ವಚ್ಛತೆ ಮಾಡಲಿಕ್ಕೋಸ್ಕರ ಏನೆಲ್ಲ ಆಗಬೇಕು ಅದಕ್ಕೋಸ್ಕರ ಅದಕ್ಕೆ ನಿರ್ವಹಣೆಗೋಸ್ಕರ ಟೆಂಡರ್ ಎಲ್ಲ ಕರೆದಿದ್ದೇವೆ ನಾವು. ಅದೆಲ್ಲ ಈಗ ಕ್ರಮೇಣವಾಗಿ ಒಂದೊಂದೇ ಒಂದೊಂದೇ ಆಗ್ತಾಯಿದೆ. ಕಂಪ್ಲೀಟ್ಲಿ ಸ್ವಚ್ಛತೆ ಇರುತ್ತೆ. ಮತ್ತು ಇನ್ನೊಂದೇನು ಅಂತೇಳಿದರೆ, ಹೆಚ್ಚೆಚ್ಚು ಜನ ಬಂದರೆ ಇಂಥದ್ದೆಲ್ಲ ಆಗೋದಿಲ್ಲ. ಸ್ವಲ್ಪ ಜನ ಮಾತ್ರ ಯೂಸ್ ಮಾಡ್ತಾ ಇದ್ದಾರೆ, ಯಾರು ಅಲ್ಲಿ ನೋಡಿಕೊಳ್ತಾ ಇಲ್ಲ, ಅದರಲ್ಲಿ ಏನು ಇದರ ಕೊರತೆ ಇದೆ, ಏನು ಸೂಪರ್ವಿಷನ್ ಕೊರತೆ ಇದೆ, ಇಂಥೆಲ್ಲ ಆದರೆ ಮಾತ್ರ ಈ ಕಸ ಅಲ್ಲಿ ರಾಶಿ ಬೀಳೋದು ಇದೆಲ್ಲ ಆಗುತ್ತೆ. ಅದಕ್ಕೆಲ್ಲ ಅವಕಾಶ ಇರುವುದಿಲ್ಲ. ಎಲ್ಲೆಲ್ಲಿ ರೆಗ್ಯುಲೇಟ್ ಮಾಡಲಿಕ್ಕೆ ಈಗ ಎಲ್ಲರೂ ಒಂದು ಒಂದು ದಿವಸ ಎಲ್ಲ ಕಡೆ ಎಲ್ಲರೂ ಫೋಟೋಶೂಟ್ ಮಾಡ್ತಾ ಇದ್ದಾರೆ ಅಂತೇಳಿದರೆ ಅದನ್ನು ಅದನ್ನು ಏನಾದ್ರು ಅದಕ್ಕೊಂದು ಚೆಕ್ಸ್ ಆ್ಯಂಡ್ ಬ್ಯಾಲೆನ್ಸ್ ಅಂತ ಏನು ಹೇಳ್ತೀವಿ, ಯಾರ ಹತ್ರ ಒಂದು ಪರ್ಮಿಷನ್, ಇಲ್ಲಿ ಇಲ್ಲಿ ಇಷ್ಟೊತ್ತಿಂದ ಇಷ್ಟೊತ್ತವರೆಗೆ ನಾವು ಫೋಟೋಶೂಟ್ ಮಾಡ್ತೇವೆ, ಇಲ್ಲಾಂದರೆ ಇದನ್ನು ಈ ಪರ್ಪಸಿಗೆ ಯೂಸ್ ಮಾಡ್ತೇವೆ ಅಂತೇಳಿ ಕೇಳಿಕೊಳ್ಳಿಕ್ಕೆ ಒಂದು ಏನಾದ್ರು ಒಂದು ಮೆಕ್ಯಾನಿಸಮ್ ಇರಲೇಬೇಕು. ಆಯಿತು, ಅದಕ್ಕೆ ಚಾರ್ಜ್ ಮಾಡ್ತಾರೆ ಇಲ್ಲ ಅಂತ ನಾವಿನ್ನೂ ಅದನ್ನೇನು ಡಿಸೈಡ್ ಮಾಡಿಲ್ಲ. ಬಟ್ ಈಗಾಗಲೇ ನಾವು ಕದ್ರಿ ಯಾವುದು ನಮ್ಮ ಡಿಯರ್ ಪಾರ್ಕ್ ಇದೆ, ಅಲ್ಲಿ ಎಲ್ಲ ಚಾರ್ಜ್ ಇದೆ, ಎಲ್ಲ ನಾಮಿನಲ್. ನಾಮಿನಲ್ ಅಂತೇಳಿದರೆ ಅಟ್ಲೀಸ್ಟ್ ಯಾರನ್ನು ಕುತ್ಕೊಳ್ಳಿಸಿ ಅವರು ಯಾರು ರೆಗ್ಯುಲೇಟ್ ಮಾಡ್ತಾ ಇದ್ದಾರೆ ಅಷ್ಟಾದರೂ ಆ ಮಟ್ಟಿಗೆ ಒಂದು ಅಲ್ಲಿ ಚೆಕ್ಸ್ ಆ್ಯಂಡ್ ಬ್ಯಾಲೆನ್ಸ್ ಎಲ್ಲರೂ ಎಲ್ಲರೂ ಫ್ರೀ ಫಾರ್ ಆಲ್ ಅಂದರೆ ಏನೂ ಒಂದು ಚೆಕ್ಸ್ ಆ್ಯಂಡ್ ಬ್ಯಾಲೆನ್ಸ್ ಇಲ್ಲದೆ ಆಗಬಾರ್ದು ಅಂತ ಒಂದು ಉದ್ದೇಶ ಇದೆ.
ಈಗ ಈ ಗೊಂದ್
ಎಲ್ಲೆಲ್ಲಿ ಮಾಡ್ಬೋದು, ಎಲ್ಲೆಲ್ಲಿ ಸೆಲ್ಫಿ ಪಾಯಿಂಟ್ ಇದೆ, ಫ್ರೀ ಅದೆಲ್ಲ
ಈ ಗೊಂದಲ ಇರೋದು ಪ್ರತಿ ಥರ ಸಿಚುವೇಶನ್ ನಿರ್ಮಾಣ ಆಗುತ್ತಾ?
ಖಂಡಿತ ನಿರ್ಮಾಣ ಆಗೋದಿಲ್ಲ. ಯಾಕೆಂತೇಳಿದರೆ ನೋಡಿ, ಈ ಪಾರ್ಕಿಂಗ್ ಪಾಲಿಸಿ ಅಂತ ಅದಕ್ಕೆ ನಾನು ಪದೇ ಪದೇ ಅದೇ ಮಾತಾಡೋದು. ಈ ಪಾರ್ಕಿಂಗ್ ಪಾಲಿಸಿಯಲ್ಲಿ ಎಷ್ಟೊತ್ತಿಂದ ಎಷ್ಟೊತ್ತು ಪ್ರೀಮಿಯಮ್ ಅವರ್ಸ್, ಎಷ್ಟೊತ್ತಿಂದ ಎಷ್ಟೊತ್ತು ಪಾರ್ಕಿಂಗ್ ಚಾರ್ಜ್ ಮಾಡ್ಬೋದು, ಈ ಥರ ಎಲ್ಲ ಅದರಲ್ಲಿ ಬಿಲ್ಡಿಂಗ್ ಮಾಡ್ಬೋದು. ಈಗ ಕದ್ರಿ ಪಾರ್ಕಿಗೆ ಬೆಳಿಗ್ಗೆ ಆರು ಗಂಟೆಗೆ ಬರ್ತಾರೆ, ಐದು ಗಂಟೆಯಿಂದ ಅಲ್ಲಿ ಎಲ್ಲರೂ ವಾಕಿಂಗ್ ಎಲ್ಲ ಮಾಡಲಿಕ್ಕೆಲ್ಲ ಶುರು ಮಾಡ್ತಾರೆ. ಬೆಳಿಗ್ಗೆ ಐದು ಗಂಟೆಯಿಂದ ಎಂಟು ಗಂಟೆ, ಒಂಬತ್ತು ಗಂಟೆ, ಹತ್ತು ಗಂಟೆವರೆಗೆ ಸಾಧಾರಣ ಏನು ಬರ್ತಾ ಇರ್ತಾರೆ ಜನ. ಅವರೆಲ್ಲ ವಾಕಿಂಗೋಸ್ಕರ ಬರುವವರು. ಅವರ ಕಾರಿಗೆ ಆಗಲಿ ಅವರಿಗೆ ಆಗಲಿ ಏನನ್ನು ಚಾರ್ಜ್ ಮಾಡೋ ಯಾವುದೇ ನಮೂನೆಯ ಉದ್ದೇಶವೇ ಇಲ್ಲ, ಅದು ಮಾಡೋದೂ ಇಲ್ಲ. ಎಲ್ಲ ಚೆಂದಾಗಲಿ ಅಂತ ಹೇಳೋ ಉದ್ದೇಶದಿಂದ ಎಲ್ಲ ರೆಡಿ ಇದೆ ನಮ್ಮ ಹತ್ರ. ಅಂದರೆ ವ್ಯವಸ್ಥೆ ಮಾರ್ಕಿಂಗ್ ಮಾಡಿ ಯಾವುದು ಪಾರ್ಕಿಂಗ್, ಎಲ್ಲೆಲ್ಲಿ ಪಾರ್ಕಿಂಗ್, ಎಷ್ಟೆಷ್ಟು ಪಾರ್ಕ್, ಇದೆಲ್ಲ ವ್ಯವಸ್ಥೆ ಎಲ್ಲ ಇದೆ. ಆದರೆ ಇದನ್ನು ಕಂಪ್ಲೀಟ್ಲಿ ಎಲ್ಲ ಅಲ್ಲಿ ಬೇರೆ ಎಲ್ಲ ಅಂದರೆ ಈಗ ಎಲ್ಲ ಅಂಗಡಿ ಓಪನ್ ಆಗಬೇಕು, ಬೇರೆ ಎಲ್ಲ ಸ್ಪೇಸಸ್ ಎಲ್ಲ ಓಪನ್ ಆಗಬೇಕು, ಅಲ್ಲಲ್ಲಿ ಏನೇನು ಮಾಡೋದು ಅಂತೇಳಿ ನಿರ್ಧಾರ ಆಗಬೇಕು. ಅದೆಲ್ಲ ಆದ ನಂತರ ಎಲ್ಲ ನೀವು ಫುಲ್ ಎಲ್ಲ ಮಾಡಿಕೊಟ್ಟು ಪಾರ್ಕಿಂಗ್ ಚಾರ್ಜ್ ಮಾಡ್ತೇವೆ ಅಂತೇಳಿದರೆ ಜನರಿಗೂ ಒಂದು ಸಮಾಧಾನ ಇರುತ್ತೆ, ಅದಕ್ಕೆ ಒಂದು ಅರ್ಥ ಇರುತ್ತೆ. ನೀವು ಏನು ಮಾಡಲ್ಲ, ನೀವು ಬಂದು ಕಾರ್ ನಿಲ್ಲಿಸಿ ಕೂಡಲೇ ನಂಗೆ ಚಾರ್ಜ್ ಕೊಡಿ ಅಂತೇಳಿದರೆ ಯಾರೂ ಕೊಡಲಿಕ್ಕಿಲ್ಲ. ಒಂದು ಸಾಮಾನ್ಯ ಮನುಷ್ಯನಾಗಿ ಅಂದರೆ ಒಂದು ಎಲ್ಲ ಕಡೆ ಒಂದು ಪಾರ್ಕ್ ಯೂಸರ್ದು ಏನು ಫೀಲಿಂಗ್ ಇದೆ ಅದನ್ನು ಹೇಳೋದು. ನೀವು ವ್ಯವಸ್ಥೆ ಎಲ್ಲ ಕೊಟ್ಟು ಅಲ್ಲಿ ಟಾಯ್ಲೆಟ್ಸ್ ಎಲ್ಲ ಅದೆಲ್ಲ ಮೇಂಟೈನ್ ಆಗಿ, ಅದೆಲ್ಲ ಓಪನ್ ಆಗಿ, ಅದೆಲ್ಲ ಕಮಿಷನ್ ಆಗಿ ಎಲ್ಲವೂ ವ್ಯವಸ್ಥಿತವಾಗಿ ನಡೀತಾ ಇದೆ ಅಂತೇಳಿ ಆದರೆ ಎಲ್ಲವೂ ಚೆಂದವೇ ನಡೀತದೆ. ಅಂದರೆ ಇದಕ್ಕೆಲ್ಲ ಆಗ ಏನೇನು what has to happen will happen ಅಂತಂದರೆ ಅದರಲ್ಲಿ ಏನೇನು ಉದ್ದೇಶ ಇದೆ ಅದು ಆ ಉದ್ದೇಶಕ್ಕಾಗಿ ಎಲ್ಲ ಆಗುತ್ತೆ. ಆಗ ಈಗ ಫುಲ್ ಫ್ಲೆಜ್ಡ್ ಎಲ್ಲ ಓ ಎನ್ ಎಮ್ ಅದೆಲ್ಲ ಶುರು ಆಗಿಲ್ಲ. ಅದು ಶುರು ಆದ ಕೂಡಲೇ ಜನರಿಗೂ ಹಾಂ ಇಲ್ಲಿ ಇದೊಂದು ಈ ಥರನೇ ಇರಬೇಕಾದ ವಿಷಯ, ಇದು ಹೀಗೆ ಇದೆ, ಇದು ಸರಿ ಇದೆ ಅಂತಲೂ ಜನರು ನಮ್ಮನ್ನು ಸಪೋರ್ಟ್ ಮಾಡೋ ಸಪೋರ್ಟ್ ಮಾಡೇ ಮಾಡ್ತಾರೆ ಅಂತ ಗ್ಯಾರಂಟಿ ಇದೆ ನಮಗೆ. ಯಾಕೆ ಅಂತೇಳಿದರೆ ಇದನ್ನೆಲ್ಲ ಮಾಡುವಾಗ ಈ ಡಿ ಪಿ ಆರ್ ಹಂತದಿಂದಲೇ ಇದನ್ನೆಲ್ಲ ಆಲೋಚನೆ ಮಾಡಿ, ಎಲ್ಲ ಸ್ಟೇಕ್ ಹೋಲ್ಡರ್ಸ್ ಹತ್ರ ಎಲ್ಲ ಮಾತಾಡಿ, ಪಾರ್ಕ್ ಡೆವಲಪ್ಮೆಂಟ್ ಕಮಿಟಿಯವ್ರ ಹತ್ರ ಮಾತಾಡಿ, ಬೇರೆ ಬೇರೆ ಸ್ಟೇಕ್ ಹೋಲ್ಡರ್ ಡಿಪಾರ್ಟ್ಮೆಂಟ್ ಇದ್ದಾರೆ, ಹಾರ್ಟಿಕಲ್ಚರ್ ಅವರಿದ್ದಾರೆ, ಮೂಡಾದವರಿದ್ದಾರೆ, ಎಲ್ಲರ ಹತ್ರ ಸುಮಾರು ಸಲ ನಾವು ಮಾತುಕತೆ ನಡೆಸಿ ಈ ಥರ ಎಲ್ಲ ಮಾಡುವ ಅಂತ ಹೇಳಿ ಒಂದು ನಿರ್ಧಾರಕ್ಕೆ ಬಂದು ಆ ಥರ ಮಾಡಿಕೊಂಡು ಹೋಗಿರುವಂಥದ್ದು ವಿಷಯ.
ಇದು ಗುತ್ತಿಗೆ ವಹಿಸ್ಕೊಂಡ ಕಂಪನಿ ಹಾಕ್ತಾ ಇದ್ದಾರೆ ಅಂತ ಹೇಳಿ ಒಂದು ಆರೋಪ, ಅದರ ಬಗ್ಗೆ ಏನು ಹೇಳ್ತೀರಿ?
ಖಂಡಿತ ಇಲ್ಲ. ಈ ಗುತ್ತಿಗೆ ವಹಿಸಿಕೊಂಡ ಸಂಸ್ಥೆಗೆ ಇನ್ನೂ ನಾವು ವರ್ಕ್ ಆರ್ಡ್ರ್ ಕೊಟ್ಟಿಲ್ಲ. ಹಾಗೆ ಅವರಿಗೆ ಲಾಸ್ ಅಥವಾ ಇದಿದೆ ಅಂತ ಹೇಳುವ ವಿಷಯನೇ ಇಲ್ಲ. ಗುತ್ತಿಗೆ ವಹಿಸಿಕೊಂಡ ಸಂಸ್ಥೆಯವರು ಅವರು ಏನು ಗುತ್ತಿಗೆ ವಹಿಸಿಕೊಂಡಿದ್ದಾರೆ ಅದಕ್ಕೆ ಬದ್ಧರಾಗಿರುತ್ತಾರೆ. ಅವರಿಗೆ ನಾವು ಗುತ್ತಿಗೆ ಕೊಡುವಾಗಲೇ ಇದನ್ನು ಮಾಡ್ಬೋದು, ಇದನ್ನು ಮಾಡಬಾರದು ಅಂತ ಹೇಳೋದು ವೆರಿ ಕ್ಲಿಯರ್ ಕಟ್ಟಿದೆ ಕಂಡೀಷನ್ಸಲ್ಲಿ. ನೀವು ಏನೇನು ಮಾಡಬೇಕು, ನಿಮ್ಮ ಏನೇನು ನೀವು ಬದ್ಧರಾಗಿರಬೇಕು, ಏನೆಲ್ಲ ನಿಮ್ಮ ತಲೆ ಮೇಲಿದೆ ಅಂದರೆ ಅಲ್ಲಿ ಕ್ಲೀನ್ ಎಷ್ಟಿರಬೇಕು, ಏನೆಲ್ಲ ನಿಮ್ಮದು ನೀವೆಲ್ಲ ಏನೇನು ಕಾರ್ಯನಿರ್ವಹಿಸಬೇಕಾಗತ್ತೆ, ಲೈಟ್ ಚಾರ್ಜ್ ನೀವೇ ಕಟ್ಟಬೇಕಾಗತ್ತೆ, ನೀರಿನ ಚಾರ್ಜ್ ನೀವೇ ಕಟ್ಟಬೇಕಾಗತ್ತೆ, ಇದೆಲ್ಲ ಕಂಪ್ಲೀಟ್ ಎಲ್ಲ ಲಿಸ್ಟ್ ಔಟ್ ಆಗಿದೆ. ಅವರಿಂದ ಇ ಎಮ್ ಡಿ ಅಂತ ಏನು ಹೇಳ್ತೇವೆ, ಸೆಕ್ಯೂರಿಟಿ ಡೆಪಾಸಿಟ್ ಅಂತ ಏನು ಹೇಳ್ತೇವೆ, ಕಾನೂನುಬದ್ಧವಾಗಿ ಎಲ್ಲ ತೊಗೊಂಡಿದ್ದೇವೆ. ಅವರು ಏಕಾಏಕಿ ಅವರು ಲಾಸ್ ಆಗ್ತಾಯಿದೆ ಅಂತ ಹೇಳಿ ಇದನ್ನೆಲ್ಲ ಏರಿಸೋದು ಅದೆಲ್ಲ ಸಾಧ್ಯವೇ ಇಲ್ಲ.